ಕರ್ನಾಟಕ KSET ಪರೀಕ್ಷೆ ಮತ್ತು NET ಪರೀಕ್ಷೆಗೆ ಯೂಸ್ಫುಲ್ ಆಗುವಂತಹ ಓಲ್ಡ್ ಕ್ವಶನ್ ಪೇಪರನ್ನು ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ. ಸ್ಪೆಷಲಿ ಅರ್ಥಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಈಗಾಗಲೇ ಕ್ಲಾಸಸ್ಸನ್ನು ಕೂಡ ಮಾಡ್ತಾ ಇದ್ದೀವಿ. ಸೊ ಅಲ್ಲಿ ಕೂಡ ಕೆಲವೊಂದು ವಿಷಯಗಳ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಅದರೊಂದಿಗೆ ಆ, ಪ್ರಮುಖವಾಗಿ ಈ KSET ಮತ್ತು NET ಎಕ್ಸಾಮ್ದಲ್ಲಿ ಓಲ್ಡ್ ಕ್ವಶನ್ ಪೇಪರ್ನ ಸ್ವಲ್ಪ ನಾವು ನೋಡಿದರೆ, ಸೊ ಕ್ವಶನ್ಸ್ ಹೆಂಗೆ ಬರ್ತಾವ ಮತ್ತು ಹೇಗೆ ಅವುಗಳ ಒಂದು ರಿಲೇಟೆಡ್ ಇನ್ಫಾರ್ಮೇಷನ್ ಇರುತ್ತೆ. ಸೊ ಒಂದು ಕ್ವಶನ್ ನೀವು ಓದುವಂಥ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಷಯಗಳನ್ನ ಹೇಗೆ ನೋಡ್ಕೊಳ್ಬೇಕು ಅನ್ನೋದನ್ನು ಸ್ವಲ್ಪ ಇಲ್ಲಿ ಒಂದೊಂದಾಗಿ ಪ್ರಶ್ನೆಗಳನ್ನು ಸ್ವಲ್ಪ ಡಿಟೇಲ್ ಆಗಿ ಡಿಸ್ಕಷನ್ ಮಾಡೋಣ. ಯಾಕಂದ್ರೆ ನಾವು ಯಾವುದೇ ಸಂದರ್ಭದಲ್ಲಿ ಆ, ಸ್ವಲ್ಪ ವಿಷಯ ಕಲಿತರೂ ಕೂಡ ಅದು ಪರ್ಫೆಕ್ಟಾಗಿ ಕಲಿಬೇಕಾಗತ್ತೆ. ನಮ್ಮಲ್ಲಿ ಎಷ್ಟೋ ಸೋರ್ಸ್ ಇರ್ಬೋದು, ಎಷ್ಟೋ ಬುಕ್ಸ್ಗಳಿರ್ಬೋದು, ಬಟ್ ಎಲ್ಲವನ್ನೂ ಕೂಡ ನಾವು ನೆನಪಿಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಆ ಕಾರಣದಿಂದ ನಾವು ಎಷ್ಟು ಓದ್ತೀವೋ ಅಷ್ಟು ಪರ್ಫೆಕ್ಟಾಗಿ ಓದೋದು ಮತ್ತು ಅದಕ್ಕೆ ರಿಲೇಟೆಡ್ ಏನು ಇನ್ಫಾರ್ಮೇಷನ್ ಇದೆ, ಅದಕ್ಕೇನು ಸಂಬಂಧಪಟ್ಟಂಥ ಏನು ಮಾಹಿತಿ ಇದೆ, ಸೊ ಅದನ್ನು ಸ್ವಲ್ಪ ಕಲೆಕ್ಟ್ ಮಾಡಿ ಅದನ್ನು ಸ್ವಲ್ಪ ಡೀಟೇಲಾಗಿ ನೋಡಿಕೊಂಡ್ರೆ ಇದಕ್ಕೆ ರಿಲೇಟೆಡ್ ಮತ್ತೆ ಬೇರೆ ರೀತಿಯಲ್ಲಿ ಕ್ವಶನ್ಸನ್ನ ಕೇಳ್ತಿರ್ತಾರೆ. ಸೊ ಅಲ್ಲಿ ನಮ್ಗೆ ಭಾಳ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಇದು ಒಂದು ಫಸ್ಟ್ ಕ್ಲಾಸ್ ಇದು ಆ, ಏನು ಓಲ್ಡ್ ಕ್ವಶನ್ ಪೇಪರ್ ಒಂದು ಕ್ವಶನ್ಸನ್ನು ಸಾಲ್ವ್ ಮಾಡುವಂತಹ ಪ್ರಯತ್ನ. ಸೊ ಇಲ್ಲಿ ಸ್ವಲ್ಪ ಇದೇ ಒಂದು ಮೆಥಡಲ್ಲಿ ನಾನು ನೆಕ್ಸ್ಟ್ ಕ್ಲಾಸಸ್ಸನ್ನು ಕೂಡ ಕಂಟಿನ್ಯೂ ಮಾಡ್ತೀನಿ. ಸೊ ಈಗ ಓಲ್ಡ್ ಕ್ವಶನ್ ಪೇಪರ್ ಅಂದರೆ KSET ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿರುವಂತಹ ಒಂದು ಪ್ರಶ್ನೆ. ಸೊ ಇದು ಮೊದಲನೇ ಪ್ರಶ್ನೆಯೂ ಕೂಡ ಹೌದು. ಸೊ ಅದೇನೇ ಇದೆ ಇದೆ ಅಂತಂದ್ರೆ ಇಲ್ಲಿ ಕನ್ನಡ ಮೀಡಿಯಮ್ದಲ್ಲಿ ಇರುವಂಥದ್ದನ್ನು ಮತ್ತು ಇಂಗ್ಲೀಷ್ ಮೀಡಿಯಮ್ ಇರೋದನ್ನ ಎರಡನ್ನೂ ಕೂಡ ನಾನು ಕ್ವಶನನ್ನು ಕೊಟ್ಟಿರ್ತೀನಿ. ಅದಕ್ಕೆ ಇರುವಂಥ ಆಪ್ಷನ್ ಕೂಡ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ, ಇನ್ಫಾರ್ಮೇಷನು ಮತ್ತು ಅದಕ್ಕೆ ಮನ್ ಸಂಬಂಧಪಟ್ಟಂಥ ಇನ್ನಷ್ಟು ಡೆಪ್ತ್ ಇನ್ಫಾರ್ಮೇಷನನ್ನು ಇಲ್ಲಿ ಡೀಟೇಲ್ ಆಗಿ ಕೊಟ್ಟಿರ್ತೀನಿ. ಸೊ ಒಂದರ ಜೊತೆಗೆ ನಾವು ಮತ್ತೊಂದನ್ನು ಓದೋದ್ರಿಂದ ನಮಗೆ ನೆಕ್ಸ್ಟ್ ಎಕ್ಸಾಮ್ಗೆ ಭಾಳ ಹೆಲ್ಪ್ ಆಗುತ್ತೆ. ಆ ಒಂದು ಕಾರಣದಲ್ಲಿ ಇಲ್ಲಿ ಕ್ವಶನ್ ಹೇಗಿದೆ, ಓಕೆನಾ? ಹಿಂದಿನ ಪ್ರಶ್ನೆ ಪತ್ರಿಕೆಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಪ್ಲಸ್ ವಿವರಣೆಯನ್ನು ಕೊಡುವಂತಹ ಒಂದು ಪ್ರಯತ್ನ. ಸೊ ಮೊದಲೇ ಕ್ವಶನ್ ಹೇಗಿದೆ, ಕ್ವಶನ್ ಹೆಂಗೆ ಕೇಳಿದ್ದಾರೆ? ಐಡೆಂಟಿಟಿ ಎಂದರೆ ಅಷ್ಟೇ ಕೇಳಿದ್ದಾರೆ. ಕನ್ನಡದಲ್ಲಿ ಬಹಳ ಸಿಂಪಲ್ ಇದೆ ನೋಡಿ. ಇಂಗ್ಲೀಷಲ್ಲಿ ಹೇಗಿದೆ? Identity is also known as ಅಂತ ಕೊಟ್ಟಿದ್ದಾರೆ. ಸೊ ಭಾಳ ಸಿಂಪಲ್ ಕೊಟ್ಬಿಡ್ತಾರೆ. ಇದು ಎಲ್ಲಿ ಯಾವ ಟಾಪಿಕ್ ಸಂಬಂಧಪಡುತ್ತೆ ಅನ್ನೋದು ಏನೂ ಗೊತ್ತಾಗೋದಿಲ್ಲ ನಮಗೆ. ಆ ಥರ ಆ ಕ್ವಶನ್ಸನ್ನ ಕೇಳಿಬಿಟ್ಟಿರ್ತಾರೆ. ಸೊ ಈ ಥರ ಕೇಳಿದರೆ ನಾವು ಭಾಳ ಕನ್ಫ್ಯೂಷನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಹಿಡಿಯುತ್ತೆ. ಯಾಕಂದ್ರೆ ನಾವು ಸ್ಟಡಿ ಮಾಡಿದರೂ ಕೂಡ ಕನ್ಫ್ಯೂಷನ್ ಆಗುತ್ತೆ. ಇದು ಭಾಳ ಸಿಂಪಲಾಗಿ ಕ್ವಶನ್ ಕೇಳಿದ್ದಾರೆ ನೋಡಿ. ಆಪ್ಷನ್ಸನ್ನು ಹೆಂಗೆ ಕೊಟ್ಟಿದ್ದಾರೆ? ಓಕೆ, ಆಪ್ಷನ್ ನೋಡೋಣ. ಅಣುಚಲನೆ ಅಂತ ಕೊಟ್ಟಿದ್ದಾರೆ ಇಂಗ್ಲೀಷಲ್ಲಿ ನೋಡಿ. ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಫಂಕ್ಷನ್ ಆಗುತ್ತೆ, ಕನ್ನಡದಲ್ಲಿ ಆ ಶಬ್ದನೇ ನಾವು ಆ್ಯಕ್ಚುಲಿ ಭಾಳ ಜನ ಕೇಳಿರೋದಿಲ್ಲ ಇದನ್ನು. ಅಣುಚಲನೆ ಅಂತಿದೆ. ಆ್ಯಕ್ಚುಲಿ ಅದು ಕಾರ್ಯ ಅಂತ ಆಗ ಕಾರ್ಯ ಅಂತ ಕರಿತೀವಿ, ಬಿಂಬಕ ಅಂತ ಕರಿತೀವಿ. ಕಾರ್ಯ ಬಿಂಬಕ ಅನ್ನೋದು ಗೊತ್ತಿದೆ ನಮಗೆ. ಇಂಗ್ಲೀಷಲ್ಲಿ ಅದಕ್ಕೆ ಫಂಕ್ಷನ್ ಅಂತ ಕರಿತೀವಿ ಅನ್ನೋದು ಗೊತ್ತಿದೆ. ಬಟ್ ಇದು ಅಣುಚಲನೆ ನೋಡಿ ಶಬ್ದ ಹೆಂಗಿದೆ ಇದು. ಆ್ಯಕ್ಚುಲಿ ನಾವು ಆ್ಯಕ್ಚುಲಿ ನಮಗೆ ಭಾಳ ಜನಕ್ಕೆ ಇದು ಗೊತ್ತೇ ಇರೋದಿಲ್ಲ. ಆದರೆ ಇಲ್ಲಿ ಇಂಗ್ಲೀಷ್ ಮೀಡಿಯಮ್ ಏನಾದರೂ ಕೊಟ್ಟಿರಲಿಲ್ಲ ಅಂದರೆ ಕನ್ನಡ ಮೀಡಿಯಮ್ದಲ್ಲಿ ಈ ಥರ ಕೇಳಿದರೆ ನಮ್ಗೆ ಗೊತ್ತೇ ಆಗೋದಿಲ್ಲ. ಇದು ಒಂದು. ನೆಕ್ಸ್ಟು ಉತ್ಪಾದನಾ ಬಿಂಬಕ.
ಇಲ್ಲಿದೆ ನೋಡಿ ಪ್ರೊಡಕ್ಷನ್ ಫಂಕ್ಷನ್. ಈ ಫಂಕ್ಷನಲ್ಲಿ ಏನು ಕರೆದಿದ್ದಾರೆ ಇಲ್ಲಿ? ಬಿಂಬಕ ಅಂತ ಕರೆದಿಲ್ಲ ಅವರು, ಅಣುಚಲನೆ ಅಂತಲೇ ಕರೆದಿದ್ದಾರೆ ಇಲ್ಲಿ ಕೂಡ. ಸೊ ಅದ್ರ ಜೊತೆಗೆ ಏನಿದೆ, ಎರಡನೇ ಪಾಯಿಂಟ್ ಏನಿದೆ ಅಂತಂದ್ರೆ ಈ ಪ್ರಮಾಣಾನುಗುಣ ಮತ್ತು ಈ ಒಂದು ವಿಶೇಷವಾಗಿ ನಾವು ಹೇಳಬೇಕಂತಂದ್ರೆ ಪ್ರೊಪೋರ್ಷನಲ್ ಚೇಂಜ್ ಅಂತಿದೆ. ಸೊ ಪ್ರೊಪೋರ್ಷನಲ್ ಚೇಂಜ್ ಮತ್ತು ಪ್ರಮಾಣಾನುಪಾತ ಬದಲಾವಣೆ ಅಂತ ಕೇಳಿದ್ದಾರೆ. ಸೊ ನೆಕ್ಸ್ಟು ಇಲ್ಲಿ ಲಾಸ್ಟಿಗೆ ಏನಿದೆ, ಪ್ರೌಢ ಲೆಕ್ಕ ಸಂಬಂಧಗಳು ಅಂತ ಕೇಳಿದ್ದಾರೆ. ಇಂಗ್ಲೀಷಲ್ಲಿ ಹೆಂಗಿದೆ, ಅಕೌಂಟಿಂಗ್ ರಿಲೇಷನ್ಶಿಪ್ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಮಗೆ ಆಲ್ಮೋಸ್ಟ್ ಇದು ಕನ್ಫ್ಯೂಷನ್ ಅಂತೂ ಆಗತ್ತದ, ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ನಮಗೆ ಅಷ್ಟು ಎಕ್ಸಾಕ್ಟಾಗಿ ಗೊತ್ತಾಗಂಗಿಲ್ಲ ಯಾವ ಟಾಪಿಕ್ ಸಂಬಂಧಪಟ್ಟಿದೆ, ಇದು ಎಲ್ಲಿ ಬರುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಸೊ ಅವಾಗ ಇಂತಹ ಕ್ವಶನ್ಸ್ಗಳನ್ನ ನೋಡಿಕೊಂಡು ಅದಕ್ಕೆ ರಿಲೇಟೆಡ್ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದ್ರಿಂದ ನಮಗೆ ನಾಲೆಜ್ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಅದನ್ನು ಸ್ವಲ್ಪ ಡೀಟೇಲಾಗಿ ನಾನಿಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಅಂದರೆ ಇಲ್ಲಿ ಕೊಟ್ಟಿದ್ದೀನಿ ನೋಡಿ ಇನ್ಫಾರ್ಮೇಷನ್ ಈ ಸೈಡ್ ಕೊಟ್ಟಿದ್ದೀನಿ, ಅದನ್ನು ಸ್ವಲ್ಪ ಗಮನಿಸ್ಬೋದು ನೀವು ಇಲ್ಲಿ. ಸೊ ಯಾವ ರೀತಿಯಾಗಿದೆ ಅಂತಂದ್ರೆ ಅರ್ಥಶಾಸ್ತ್ರ ಮತ್ತು ಸ್ಪೆಷಲಾಗಿ ಹೇಳಬೇಕಂದ್ರೆ ಸಂಖ್ಯಾಶಾಸ್ತ್ರ ಮತ್ತು ಗಣಿತಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಏನು ಒಂದು ಸಂಕೇತ ಇದು ಐಡೆಂಟಿಟಿ ಅಂಥೇಳಿ. ಸೊ ನಮಗೆಲ್ಲ ಗೊತ್ತಿರಲಿ, ಭಾಳ ಸಲ ನಾವು ಮ್ಯಾಥಮೆಟಿಕಲ್ ಎಕನಾಮಿಕ್ಸು, ಸ್ಟ್ಯಾಟಿಸ್ಟಿಕಲ್ ಎಕನಾಮಿಕ್ಸು ಎಲ್ಲ ಕಲಿತಾ ಇರ್ತೀವಿ. ಅಲ್ಲಿ ಇದನ್ನು ಒಂದು ಏನು ಒಂದು ಸಂಕೇತ ಅಂತ ಬಳಸ್ತಾರೆ, ಐಡೆಂಟಿಟಿ ಅಂಥೇಳಿ. ಸೊ ಇದನ್ನು ಇಂಗ್ಲೀಷಲ್ಲಿ ಐಡೆಂಟಿಟಿ ಅಂತ ಈ ಥರ ಇದೆ. ಸೊ ಅದರ ಮೀನಿಂಗ್ ಏನಿದೆ ಅನ್ನೋದು ಕೂಡ ಡೀಟೇಲಾಗಿ ಹೇಳ್ತೀನಿ ನಾನು. ಸೊ ಹಾಗಿದ್ಮೇಲೆ ಇಲ್ಲಿ ಇದು ಮ್ಯಾಥಮೆಟಿಕಲ್ ಅಥವಾ ಸ್ಟ್ಯಾಟಿಸ್ಟಿಕಲ್ ರಿಲೇಟೆಡ್ ಇರುವಂಥದ್ದು. ಐಡೆಂಟಿಟಿ ಎಂದರೆ ಸದಾ ಸತ್ಯವಾಗಿರುವ ಗಣಿತೀಯ ಅಥವಾ ಲೆಕ್ಕಪತ್ರದ ಸಂಬಂಧದ ಅರ್ಥಶಾಸ್ತ್ರದಲ್ಲಿ ಏನಾಗಿದೆ ಅಂದರೆ ಅದು ಐಡೆಂಟಿಟಿಯನ್ನು ರಾಷ್ಟ್ರೀಯ ಆದಾಯದಲ್ಲಿ ಅಥವಾ ನ್ಯಾಷನಲ್ ಇನ್ಕಮ್ ಅಕೌಂಟಲ್ಲಿ ಆ ಒಂದು ಸಮೀಕರಣ ಅಂತ ಬರೀತೀವಿ ನೋಡಿ. ಸೊ ಅಲ್ಲಿ ಅದನ್ನು ಬಳಸ್ತೀವಿ. ಸೊ ಬಹಳ ವಿಶೇಷವಾಗಿರುವಂಥದ್ದು ನೋಡಿದು, ರಾಷ್ಟ್ರೀಯ ಆದಾಯವನ್ನು ಲೆಕ್ಕಾಚಾರ ಮಾಡುವಾಗ G D P, G N P, N N P, ಏನು G D P at factor cost, market price, ಹೀಗೆಲ್ಲ ನಾವು ಸ್ಟಡಿ ಮಾಡುವಂಥ ಸಂದರ್ಭದಲ್ಲಿ ಈ ಐಡೆಂಟಿಟಿ ಅನ್ನೋ ಶಬ್ದವನ್ನು ವಿಶೇಷವಾಗಿ ಬಳಸ್ತೀವಿ. ಶಬ್ದ ಅಂತಲ್ಲ, ಅದು ಒಂದು ಸಂಕೇತ. ಸೊ ಅದನ್ನು ನಾವು ಬಳಸ್ತೀವಿ. ಸೊ ಅಲ್ಲಿ ಸಂಬಂಧಪಟ್ಟಿರುವಂಥ ವಿಷಯನೇ ಇಲ್ಲಿ ನಿಮಗೆ ಕ್ವಶನ್ ಕೇಳಿದ್ದಾರೆ. ಹಾಗಾದರೆ ಸಮಗ್ರ ಅರ್ಥಶಾಸ್ತ್ರದಲ್ಲಿ ನಾವು ಲೆಕ್ಕ ಮಾಡ್ತೀವಿ ಅಂತ ಅರ್ಥ. ಸ ಸಮಗ್ರ ಅರ್ಥಶಾಸ್ತ್ರದಲ್ಲಿ ರಾಷ್ಟ್ರೀಯ ಆದಾಯವನ್ನು ಏನು ಲೆಕ್ಕಾಚಾರ ಮಾಡ್ತೀವಲ್ಲ ಅಲ್ಲಿಗೆ ಸಂಬಂಧಪಟ್ಟಿರುವಂಥ ಒಂದು ಪಾಯಿಂಟ್ ಇದು. ಸೊ ಹಾಗಿದ್ಮೇಲೆ ಇದನ್ನು ಇನ್ನಷ್ಟು ಸ್ವಲ್ಪ ಡೀಟೇಲಾಗಿ ನೋಡಬೇಕಂದ್ರೆ ಏನಿರಬೇಕು ಅಂದರೆ ಈ ರೀತಿಯಾಗಿ ಐಡೆಂಟಿಟಿ ಅಂದರೆ ಏನು, ಈಕ್ವೇಷನ್ ಅಂದರೆ ಏನು, ಎರಡು ಸೇಮ್ ಕರೆಕ್ಟ್ ಬರೋಂಗಿಲ್ಲ, ಬೇರೆ ಬೇರೆ ಒಂದು ಸ್ವಲ್ಪ ಡಿಫ್ರೆಂಟ್ ಇದೆ. ಈಕ್ವೇಷನು ಮತ್ತು ಐಡೆಂಟಿಟಿ ಅಂದ್ರೆ ಬೇರೆ. ಇಲ್ಲೇ ಕ್ಲಿಯರ್ ಇದೆ ನೋಡಿ ಆನ್ಸರು, ಪ್ರೌಢ ಲೆಕ್ಕ ಸಂಬಂಧ ಅಂತೇಳಿ. ಐಡೆಂಟಿಟಿ ಅಂದ್ರೆ ಪ್ರೌಢ ಲೆಕ್ಕ ಸಂಬಂಧ. ಆನ್ಸರ್ ಗೊತ್ತಾಯ್ತು ಇವಾಗ. ಡಿ ಅನ್ನೋದು ಆನ್ಸರ್ ಕನ್ಫರ್ಮ್ ಇದೆ, ಓಕೆನಾ? ಅಕೌಂಟಿಂಗ್ ರಿಲೇಷನ್ಶಿಪ್ ಅಂತ ಕನ್ಫರ್ಮ್ ಇದೆ, ಇದಕ್ಕೆ ಆನ್ಸರ್ ಕನ್ಫರ್ಮು. ಆದರೆ ಇನ್ನೂ ಅದಕ್ಕೆ ರಿಲೇಟೆಡ್ ಇನ್ಫಾರ್ಮೇಷನ್ ಇದೆ, ಸ್ವಲ್ಪ ಡಿಫ್ರೆನ್ಸನ್ನು ಅರ್ಥ ಮಾಡಿಕೊಂಡ್ರೆ ಇನ್ನಷ್ಟು ಈಸಿಯಾಗಿ ಗೊತ್ತಾಗುತ್ತೆ. ಸೊ ಇದು ಸದಾ ಸತ್ಯವಾಗಿರುವ ಸಂಬಂಧ ಎಂದರ್ಥ. ರಾಷ್ಟ್ರೀಯ ಆದಾಯದ ಲೆಕ್ಕಾಚಾರದಲ್ಲಿ ಇದನ್ನು ಬಳಸಲಾಗತ್ತೆ. ಸೊ ಇದು ಸಂಕೇತ ಹೇಗಿದೆ ಈ ಥರ ನೋಡಿ. ನಾವು is equal to ಅಂದರೆ ಹಿಂಗೆ ಕರಿತೀವಿ, ಇದರ ಡಬಲ್ ಈ ಥರ ಮಾಡಿ ಅಂದರೆ ಮೂರು ಗೆರೆಗಳನ್ನ ಹಾಕಿವು ಅಂತಂದರೆ ಈ ಮೂರು ಗೆರೆಗಳಿಗೆ ಏನಂತ ಕರಿಬೇಕಂತಂದ್ರೆ ಐಡೆಂಟಿಟಿ ಅಂತ ಕರಿಬೇಕು. ಐಡೆಂಟಿಟಿ ಅಂತ ನಾವು ಸಂಕೇತವನ್ನು ಬಳಕೆ ಮಾಡಿವಂದ್ರೆ ಅದು ಸತ್ಯವಾಗಿರುವಂಥದ್ದು, ಅದನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಅದು ಫಿಕ್ಸ್ ಫಿಕ್ಸ್ ಆ ಥರ ಇರುವಂಥದ್ದು. ಅಂದರೆ ಬಹಳ ಇನ್ನೂ two plus two is equal to four, ಈ ಫೋರ್ಗೆ ನಾ ಐಡೆಂಟಿಟಿ ಹಾಕಿಬಿಟ್ಟು ಅಂದ್ರೆ ಮುಗೀತು, ಈ ಫೋರ ಬರುತ್ತೆ. ನೀವು ಟೂ ಪ್ಲಸ್ ಟೂ ಯಾವಾಗ ಮಾಡಿದ್ರು ಕೂಡ ಅದು ಫೋರ ಬರುತ್ತೆ ಅಂತ ಅರ್ಥ. ಸೊ ಈ ರೀತಿಯಾಗಿ. ಆದರೆ ರಾಷ್ಟ್ರೀಯ ಆದಾಯ ಲೆಕ್ಕಾಚಾರದಲ್ಲಿ ಇನ್ನೂ ವಿಶೇಷವಾಗಿ ನಾವು ಗಮನಿಸ್ತೀವಿ. ಸೊ ಇಲ್ಲಿ ಉದಾಹರಣೆಗೆ ನೋಡ್ಬೋದು ನೋಡಿ, ಯಾವಾಗಲೂ ಸತ್ಯವಾಗಿರುತ್ತದೆ ಅನ್ನೋದು ಕನ್ಫರ್ಮ್ ಆಯಿತು. ಇದನ್ನು ಟ್ರಿಪಲ್ ಇಕ್ವೇಷನ್ ಸೈನ್ ಅಂತ ಕೂಡ ಕರೀತಾರೆ. ಸೊ ಗೊತ್ತಿರಬೇಕು, ಇದನ್ನು ಹಿಂಗೂ ಕೇಳ್ಬೋದು ಕ್ವಶನ್. ಟ್ರಿಪಲ್ ಇಕ್ವೇಷನ್ ಸೈನ್ ಅಂದರೆ ಏನು ಅಂತ ಕೇಳಿದರೆ ಕೆಳಗಡೆ ಐಡೆಂಟಿಟಿ ಅಂತ ಕೊಡ್ಬೋದು, ಫಂಕ್ಷನ್ ಅಂತ ಕೊಡ್ಬೋದು. ಆವಾಗಲೂ ಕೂಡ ಕನ್ಫ್ಯೂಷನ್ ಆಗುತ್ತೆ ನಮಗೆ ಕ್ವಶನ್. ಅಂದರೆ ಕ್ವಶನ್ ಅವ್ರು ಏನು ಮಾಡೋದಿಲ್ಲ, ಪ್ರತಿ ವರ್ಷ ಕೇಳುವಂಥ ಪ್ರಶ್ನೆಯನ್ನೇ ರಿಪೀಟಾಗಿ ಕೇಳೋದಿಲ್ಲ, ಅದರಲ್ಲಿ ಹೊಸದನ್ನು ಹುಡುಕ್ತಾರೆ. ಕ್ವಶನ್ನ ಹೊ ಹೊಸತನ ಹುಡುಕಿ ನಮಗೆ ಕ್ವಶನ್ಸನ್ನ ಕೇಳ್ತಿರ್ತಾರೆ. ಸೊ ಅದರ ಸಲುವಾಗಿ ಟ್ರಿಪಲ್ ಇಕ್ವೇಷನ್ ಸೈನ್ ಅನ್ನೋದು ಕೂಡ ನೆನಪಿರಲಿ ನಿಮಗೆ. ಇನ್ನು ನೆಕ್ಸ್ಟು ಲಾಸ್ಟ್ ಇಕ್ವೇಷನ್ ಅಥವಾ ಈ ಐಡೆಂಟಿಟಿ ಹೇಗೆ ಯೂಸ್ ಮಾಡ್ತೀವಿ ಅಂದ್ರೆ Y identity C plus I plus G ಅಂತಿದೆ ನೋಡಿ. ವಾಯ್ ಅಂದ್ರೆ ಮತ್ತೇನು ಅಲ್ಲ, ರಾಷ್ಟ್ರೀಯ ಆದಾಯ ಅಂತ ಅರ್ಥ. ಸಿ ಅಂದ್ರೆ ಕನ್ಸ್ಯೂಮರ್ ಎಕ್ಸ್ಪೆಂಡಿಚರ್ ಅಥವಾ ಅನುಭೋಗಿ ವೆಚ್ಚದ ಪ್ರಮಾಣ ಅಂತ ಅರ್ಥ. ಐ ಅಂದ್ರೆ ಇನ್ವೆಸ್ಟ್ಮೆಂಟ್ ಎಕ್ಸ್ಪೆಂಡಿಚರ್ ಅಂತೇಳಿ, ಅಂದ್ರೆ ಹೂಡಿಕೆ ವೆಚ್ಚ ಅಂತ ಕರಿತೀವಿ. ಜಿ ಅಂತಂದ್ರೆ ಗೋರ್ಮೆಂಟ್ ಎಕ್ಸ್ಪೆಂಡಿಚರ್, ಸರ್ಕಾರದ ವೆಚ್ಚ ಅಂತ ಕರಿತೀವಿ. ಸೊ ಇವು ಮೂರನ್ನು ಕೂಡಿಸಿದ್ರೆ ನಮಗೆ ಸಿಗುವಂಥದ್ದು ಯಾವುದಂದ್ರೆ ರಾಷ್ಟ್ರೀಯ ಆದಾಯ. ಹಾಗಾಗಿ ಇವುಗಳ ಒಟ್ಟು ಮೊತ್ತ ಯಾವಾಗಲೂ ರಾಷ್ಟ್ರೀಯ ಆದಾಯನ ಆಗಿರುತ್ತೆ ಅನ್ನೋದನ್ನು ಯಾವಾಗಲೂ ಸತ್ಯವಾಗಿರುತ್ತದೆ ಅನ್ನೋಂಥ ರಿಲೇಷನ್ಶಿಪ್ ಹೇಳೋದನ್ನ ಏನು ಕರಿತೀವಿ ಅಂದ್ರೆ ಐಡೆಂಟಿಟಿ ಅಂತ ಕರಿತೀವಿ. ಸೊ ಭಾಳ ಡೆಫ್ತಾಗಿ ಸ್ವಲ್ಪ ವಿಷಯವನ್ನು ನಾವು ಡಿಸ್ಕಷನ್ ಮಾಡಬೇಕಾಗತ್ತೆ. ಸೊ ಅದೇ ರೀತಿ ಇಕ್ವೇಷನ್ಗೆ ಅದಕ್ಕೆ ಏನು ವ್ಯತ್ಯಾಸ? ಎಸ್, ಒಂದು ಸಿದ್ಧಾಂತವನ್ನು ಅಥವಾ ಹೈಪೋಥಿಸಿಸನ್ನು ಅರ್ಥಶಾಸ್ತ್ರದಲ್ಲಿ ನಾವು ಬಳಕೆ ಮಾಡುವಂಥ ಸಂದರ್ಭದಲ್ಲಿ ಅಥವಾ ಸಂಬಂಧಗಳನ್ನ ಹೇಳುವಂಥ ಸಂದರ್ಭದಲ್ಲಿ ಈಕ್ವೇಷನ್ ಅಂತ ಬಳಕೆ ಮಾಡ್ತೀವಿ. ಬೇಡಿಕೆ ಸಮೀಕರಣ ಆಗಿರ್ಬೋದು, ಪೂರೈಕೆ ಸಮೀಕರಣ ಆಗಿರ್ಬೋದು, ಉತ್ಪಾದನಾ ಕಾರ್ಯ ಆಗಿರ್ಬೋದು, ಉತ್ಪಾದನಾ ಬಿಂಬಕ ಅಂತ ಕರಿತೀವಿ ನೋಡಿ. ಅದನ್ನು ಹೇಳುವಾಗ ಈಕ್ವೇಷನ್ ಯೂಸ್ ಮಾಡ್ತೀವಿ. ಈಕ್ವೇಷನ್ ಅಂದ್ರೆ ಮತ್ತೇನು ಅಲ್ಲ, ಇಲ್ಲಿದೆ ನೋಡಿ ಈಕ್ವಲ್ ಟು, ಇವೆರಡೆ ಎರಡು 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 ಲೈನ್ ಬರ್ತಾವೆ. ಎರಡು ಲೈನ್ ಬಂದು ಅಂದ್ರೆ ಅದಕ್ಕೆ ಈಕ್ವೇಷನ್ ಅಂತ ಕರಿಬೇಕು. ಕೆಲವೊಂದು ಕಡೆ ಕ್ವಶನ್ ಹಿಂಗೂ ಕೇಳ್ಬೋದು ನೋಡಿ, ಈ ಕೆಳಗಿನ ಈಕ್ವೇಷನ್ ಅಂದರೆ ಯಾವುದು ಅಂತ ಕೇಳಿ ಒಂದು ಕಡೆ ಎರಡು ಅಂತ ಕೊಟ್ಟು, ಒಂದೊಂದು ಕಡೆ ಮತ್ತೆ ಮೂರು ಅಂತ ಕೊಟ್ಟು, ಒಂದು ಕಡೆ ಈ ಥರ ಕೊಟ್ಟು ಈ ಥರ ಕೊಟ್ಟಿರ್ತಾರೆ. ಕೆಲವೊಂದು ಕಡೆ ಯಾವುದೋ ಒಂದು ಸೈನ್ ಕೊಟ್ಬಿಡ್ತಾರೆ. ಸೊ ಅವಾಗ ಕನ್ಫ್ಯೂಷನ್ ಆಗುತ್ತೆ. ಈಕ್ವೇಷನ್ ಸಂಬಂಧಪಟ್ಟಂಗೆ ಈ ಸೈನನ್ನು ಅಥವಾ ಈ ಸಂಕೇತವನ್ನು ಬಳಸ್ತೀವಿ. ಇಲ್ಲಿ ನೋಡಿ, Q D is equal to A A minus B P ಅಂತೇಳಿ. Q D is equal to A minus B P ಅಂದ್ರೆ ಅರ್ಥ ಏನು? ಇಲ್ಲಿ ನೋಡಿ, Q D is equal to A minus B P ಅಂತಂದ್ರೆ ಈ ಬೇಡಿಕೆ ಮತ್ತು ಬೆಲೆ ನಡುವೆ ವಿರುದ್ಧ ಸಂಬಂಧ ಇರೋದನ್ನು ಹೇಳಿಕೊಡತ್ತೆ ಅದು. ಸೊ ಹಾಗಾಗಿ ಇದನ್ನು ಏನು ಮಾಡ್ತೀವಿ, is equal to ಅಂತ ಕೂಡ ನಾವು ಕರಿತೀವಿ. ಸೊ ಅದಕ್ಕೆ ನಾವು ಈಕ್ವೇಷನ್ ಸಂಬಂಧಪಟ್ಟಂಗೆ ಹೇಳ್ತೀವಿ. ಹಾಗಾದ್ರೆ ಐಡೆಂಟಿಟಿ ಅನ್ನೋದು ಏನು ಅನ್ನೋದು ಕನ್ಫರ್ಮೇಷನ್ ಸಿಕ್ತು. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಕ್ವಶನ್ ಯಾವ ರೀತಿಯಾಗಿ ಹೈಲೈಟ್ ಮಾಡಿದ್ದಾರೆ ಅಂತಂದ್ರೆ ಭಾಳ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಬಟ್ ಕೊಟ್ಟಿರುವಂಥ ಆಪ್ಷನ್ ಕೂಡ ಬಹಳ ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ಸೊ ಇದು ಫಸ್ಟ್ ಕ್ವಶನ್ಗೆ ನಮಗೆ ಸಿಗುವಂಥ ಒಂದು ಇನ್ಫಾರ್ಮೇಷನ್ ಈ ರೀತಿಯಾಗಿದೆ. ಓಕೆ, ಇಲ್ಲಿ ಸೆಕೆಂಡ್ ಕ್ವಶನ್ ನೋಡ್ಬೋದು ನೋಡಿ, ಭಾಳ ವಿಶೇಷವಾಗಿ ಇಲ್ಲಿ ಗಮನಿಸಬೇಕಾಗತ್ತೆ. ಎರಡನೇ ಕ್ವಶನ್ ಹೇಗಿದೆ? ಮಾರ್ಷಲ್ ಅವರ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಪರಿಕಲ್ಪನೆಯನ್ನು ಹೀಗೆಂದು ತಿಳಿಯಬಹುದು ಅಂತ ಇದೆ. ಸೊ ಕ್ವಶನ್ ಹಿಂಗಿದೆ, ಬಟ್ ಆನ್ಸರ್ ಹೆಂಗೆ ಕೊಟ್ಟಿದ್ದಾರೆ ಅಂತಂದ್ರೆ ಬೆಲೆ ಆಧಾರಿತ ಸ್ಥಿತಿಸ್ಥಾಪಕತ್ವ ಅಂತ ಕೊಟ್ಟಿದ್ದಾರೆ, ಆದಾಯ ಆಧಾರಿತ ಬೇಡಿಕೆ ಸ್ಥಿತಿಸ್ಥಾಪಕ ಅಂತ ಕೊಟ್ಟಿದ್ದಾರೆ, ಪ್ರತಿನಿಧಾನ ಆಧಾರಿತ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತ, ಛೇದಕ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಇದೆ ಅಂತಿದೆ. ಬಟ್ ಇದಕ್ಕೆ ಆನ್ಸರ್ ಯಾವುದು ಅಂದ್ರೆ ಬೆಲೆ ಆಧಾರಿತ ಬೇಡಿಕೆ ಸ್ಥಿತಿಸ್ಥಾಪಕತ್ವನೇ ಆಗಿದೆ. ಇಂಗ್ಲೀಷಲ್ಲಿ ಸ್ವಲ್ಪ ನೋಡ್ಕೊಂಡ್ಬಿಡಿ. ಸೊ ಈ ರೀತಿಯಾಗಿ ಕರೀತಿರ್ತಾರೆ. ಯಾಕಂದ್ರೆ ಕನ್ನಡದಲ್ಲಿ ಕೆಲವೊಂದು ಶಬ್ದಗಳನ್ನ ಬಹಳ ಹೊಸದಾಗಿ ಬಳಸ್ತಿರ್ತಾರೆ, ಅದು ನಮ್ಗೆ ಗೊತ್ತಿರೋದಿಲ್ಲ. ಅದ್ರ ಸಲುವಾಗಿ ಇಂಗ್ಲೀಷನ್ನು ಕೂಡ ನಾವು ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಆನ್ಸರ್ ಇದೆ ನೋಡಿ, ಆನ್ಸರ್ ಏನಾಗಿದೆ, ಎ ಆಗಿದೆ. ಇದು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂಥ ಕಾನ್ಸೆಪ್ಟ್ ಹೌದು. ಮತ್ತು ಅಲ್ಫ್ರೆಡ್ ಮಾರ್ಷಲ್ ಅವರು ಮೊದಲ ಬಾರಿಗೆ ಪ್ರೈಸ್ ಎಲಾಸ್ಟಿಸಿಟಿ ಆಫ್ ಡಿಮ್ಯಾಂಡನ್ನು ಪರಿಕಲ್ಪನೆ ನೀಡಿದ್ದಾರೆ. ಅದರೊಂದಿಗೆ ಇದು ಏನು ಹೇಳತ್ತಂತಂದ್ರೆ ಬೆಲೆಯಲ್ಲಿನ ಬದಲಾವಣೆಯಿಂದ ಬೇಡಿಕೆಯಲ್ಲಿ ಎಷ್ಟು ಬದಲಾವಣೆ ಆಗುತ್ತಂತ ಹೇಳಿಕೊಡತ್ತೆ. ಅದಕ್ಕೆ ಬೆಲೆ ಆಧಾರಿತವಾಗಿದೆ ಅಂತ ಹೇಳಬೇಕು ನಾವು ಅಲ್ಫ್ರೆಡ್ ಮಾರ್ಷಲ್ ಅವರು. ಆ ಸೂತ್ರ ಈ ರೀತಿಯಾಗಿದೆ ನೋಡಿ. ಇ ಡಿ ಅಂದರೆ elasticity of demand is equal to percentage change in demand due to change in due to percentage change in price ಅಂತ ಕರಿಬೇಕಾಗತ್ತೆ. ಈ ಥರ ಪರ್ಸೆಂಟೇಜು ಡೆಲ್ಟಾ ಕ್ಯೂ ಅಂದರೆ ಅರ್ಥ ಏನು? ಬೇಡಿಕೆಯಲ್ಲಿನ ಬದಲಾವಣೆ. ಯಾವುದು ಯಾವ ಕಾರಣದ ಬೇಡಿಕೆಯಲ್ಲಿ ಬದಲಾವಣೆ ಆಗ್ತಾ ಇದೆ? ಡೆಲ್ಟಾ ಪಿ ಅಂದ್ರೆ ಈ ಪಿ ಎಲ್ನ ಬದಲಾವಣೆಯಿಂದ ಬೇಡಿಕೆಯಲ್ಲಿ ಎಷ್ಟು ಬದಲಾವಣೆ ಆಗ್ತಾ ಇದೆ ಅನ್ನೋದನ್ನು ಹೇಳುವಂಥದ್ದೇ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಆಗಿದೆ. ಸೊ ಇದಷ್ಟೇ ನೋಡ್ಕೊಳ್ಳೋದಂತಲ್ಲ, ಅದಕ್ಕೆ ರಿಲೇಟೆಡ್ ಇನ್ನೂ ಇನ್ಫಾರ್ಮೇಷನ್ ಏನು ನೋಡ್ಕೊಳ್ಬೇಕು ಅಂದ್ರೆ ಎಸ್ ಯಾವ್ಯಾವ ಬೇಡಿಕೆ ಸ್ಥಿತಿಸ್ಥಾಪಕತ್ವಗಳು ಬರ್ತಾವ, ಟೋಟಲ್ ಕ್ವಶನ್ ಹಿಂಗೂ ಕೇಳ್ತಿರ್ತಾರೆ. ಓಕೆನಾ, ಇದಷ್ಟೇ ಕೇಳೋದಿಲ್ಲ, ಕೆಲವೊಂದು ಕಡೆ ಸೂತ್ರ ಕೇಳಿಬಿಡ್ತಾರೆ. ಓಕೆ, ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಕಂಡುಹಿಡಿಯುವಂಥ ಸೂತ್ರ ಯಾವುದು ಕೆಳಗಿಂದ ಅಂತ, ಅದು ಕೆಳಗಿರುವುದು ಯಾವುದು ಅಂತ ಕೇಳ್ತಾರೆ. ಅಲ್ಲಿ ಒಂದು ಈ ರೀತಿಯಾದ ಆಪ್ಷನ್ ಕೊಡ್ಬೋದು.
ಅದು ಕೂಡ ನಮ್ಗೆ ಕ್ಲಾರಿಫಿಕೇಷನ್ ಇರಬೇಕಾಗತ್ತೆ. ಅಂದರೆ ನಾವೀಗ ಒಂದು ಕ್ವಶನನ್ನು ಅರ್ಥ ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ಅದಕ್ಕೆ ಬರುವಂಥ ಇನ್ನೂ ಹತ್ತು ಕ್ವಶನ್ಸ್ಗಳನ್ನು ಕೂಡ ನಾವು ರಿಲೇಟೆಡ್ ಸ್ಟಡಿ ಮಾಡಬೇಕು. ಅಂದಾಗಲೇ ನಾವು ಎಕ್ಸಾಮ್ಗೆ ಸರಿಯಾಗಿ ತಯಾರಿ ಮಾಡ್ಕೊಳ್ತಾ ಇದೀವಿ ಅಂತ ಅರ್ಥ. ನಾವು ಜಸ್ಟ್ ಬರೀ ಓದಿ ಬಿಡ್ತೀವಿ ಅಂತಂದರೆ ನೆನಪುಳಿಯೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಗಮನಿಸ್ಬೋದು ನೋಡಿ, ಸ್ಥಿತಿಸ್ಥಾಪಕತ್ವ ಪ್ರಕಾರಗಳು ಮೇನ್ ಇವು. ಮೇನ್ ಇಂಪಾರ್ಟೆಂಟ್ ಯಾವುದು ಅಂದ್ರೆ ಬೆಲೆ ಆಧಾರಿತ. ಎಸ್, ಮಾರ್ಷಲ್ ಅವ್ರ ವಿಚಾರದಲ್ಲಿ ಬೆಲೆ ಆಧಾರಿತ ಅಂದ್ರೆ ಬೆಲೆಯ ಬದಲಾವಣೆಗೆ ಬೇಡಿಕೆಯ ಪ್ರಕ್ರಿಯೆ ಹೇಗಿರುತ್ತೆ ಅಂತ ಹೇಳುತ್ತೆ. ಇನ್ನು ಆದಾಯದ ಬದಲಾವಣೆ ಹೇಗಿದೆ, ಆದಾಯದ ಬದಲಾವಣೆಗೆ ಬೇಡಿಕೆ ಪ್ರಕ್ರಿಯೆ ಹೆಂಗಿರುತ್ತೆ ಅಂದ್ರೆ ಆದಾಯ ಹೆಚ್ಚಳವಾದಂತೆ ಬೇಡಿಕೆ ಹೆಚ್ಚಾಗತ್ತೆ, ಆದಾಯ ಕಡಿಮೆ ಆದಂತೆ ಬೇಡಿಕೆ ಕಡಿಮೆ ಆಗ್ತಾ ಇರುತ್ತೆ. ಇನ್ನು ಛೇದಕ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂದರೆ ಏನು? ಎಸ್, ಒಂದು ವಸ್ತುವಿನ ಬೆಲೆ ಬೆಲೆಯ ಬದಲಾವಣೆಗೆ ಇನ್ನೊಂದು ವಸ್ತುವಿನ ಬೇಡಿಕೆಯ ಪ್ರಕ್ರಿಯೆ ಹೆಂಗಿರುತ್ತೆ? ಎಸ್, ಈಗ ಫಾರ್ ಎಕ್ಸಾಂಪಲ್ ಎರಡು ಬದಲಿ ಸರಕುಗಳಂತ ಅನ್ಕೊಳ್ಳೋಣ. ಈಗ ಟೀ ಮತ್ತು ಕಾಫಿ ಅಂತ ಅನ್ಕೊಳ್ಳೋಣ, ಓಕೆನಾ? ಟೀ ಬೆಲೆ ಹೆಚ್ಚಾದಾಗ ಜನ ಟೀ ಕುಡಿಯೋದನ್ನು ಬಿಟ್ಟು ಕಾಫಿನ ಕುಡಿಯೋಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಕಾಫಿ ಬೇಡಿಕೆ ಕೂಡ ಹೆಚ್ಚಾಗತ್ತೆ. ಅಂದರೆ ಟೀ ಮತ್ತು ಕಾಫಿ ನಡುವಿನ ಬೆಲೆ ಮತ್ತು ಬೇಡಿಕೆ ನಡುವಿನ ಸಂಬಂಧ ನೇರವಿದೆ. ಈ ಇದನ್ನು ಹೇಳುವಂಥದ್ದು ಯಾವುದು ಅಂದ್ರೆ ಛೇದಕ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತ ಕರಿತೀವಿ. ಇನ್ನೊಂದು ಲಾಸ್ಟ್ ಹೆಂಗಿದೆ ನೋಡಿ, ಪ್ರತಿನಿಧಾನ ಜಾಹೀರಾತು ಆಧಾರಿತ ಬೇಡಿಕೆ ಸ್ಥಿತಿಸ್ಥಾಪಕತ್ವ, advertisement advertising promotional elasticity of demand. ಇದು ಆ್ಯಕ್ಚುಲಿ ಹೊಸದಂತಲ್ಲ, ಇದನ್ನು ಸ್ವಲ್ಪ ನಾವು ಗಮನಿಸಬೇಕು. ಕ್ವಶನ್ಸನ್ನು ಎಲ್ಲಿ ಬೇಕಾದರೂ ಈ ರೀತಿಯಾಗಿ ರಿಲೇಟೆಡ್ ಕ್ವಶನ್ಸ್ ಕೂಡ ಕೇಳುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಹೇಗೆ ಹೇಳ್ಬೋದು, ಜಾಹೀರಾತು ವೆಚ್ಚದ ಬದಲಾವಣೆಗೆ ಬೇಡಿಕೆಯಲ್ಲಿ ಹೇಗೆ ವ್ಯತ್ಯಾಸ ಆಗುತ್ತೆ? ಹೌದು, ಈಗ ಫಾರ್ ಎಕ್ಸಾಂಪಲ್ ನೋಡಿ, ಜಾಹೀರಾತು ಅಂತಂದರೆ ಒಂದು ಕಂಪನಿ ಅಡ್ವರ್ಟೈಸ್ಮೆಂಟ್ ಚೆನ್ನಾಗಿ ಮಾಡ್ತಂತಂದರೆ ಅದರ ಸರಕುಗಳ ಬೇಡಿಕೆ ಹೆಚ್ಚಾಗತ್ತೆ, ಅದು ಬೆಲೆ ಮ್ಯಾಟರ್ ಆಗೋದಿಲ್ಲ ಅವಾಗ. ಸೊ ಹಿಂಗೆ ಬೆಲೆ ಇದ್ದರೂ ಕೂಡ ಬಟ್ ಪ್ರಚಾರ ಕೂಡ ಮ್ಯಾಟರ್ ಆಗುತ್ತೆ ಅಂತ ಅರ್ಥ. ಸೊ ಅದನ್ನು ಹೇಳಿಕೊಡುವಂಥದ್ದೇ ಇದಂತ ಕರಿತೀವಿ. ಸೊ ಗೊತ್ತಿರಲಿ, ನಮಗೆ ಒಂದೇ ಒಂದು ಕ್ವಶನ್ ಈ ರೀತಿಯಾಗಿ ಕೇಳಿದಾರೆ ಅಂದಮೇಲೆ ಇವುಗಳಿಗೆ ಸಂಬಂಧಪಟ್ಟಂಗೆ ಕ್ವಶನ್ಸ್ ಕೂಡ ಕೇಳ್ಬೋದಲ್ಲ. ಸೊ ನೆಕ್ಸ್ಟ್ ಅದಾವ ಕ್ವಶನ್, ಅವನು ಕೂಡ ಕೇಳಿದ್ದಾರೆ. ಸೊ ಅದಕ್ಕೆ ರಿಲೇಟೆಡ್ ನೆಕ್ಸ್ಟ್ ಮೂರನೇ ಕ್ವಶನ್ ಮೇ ಬಿ ಇದಕ್ಕೆ ಸಂಬಂಧಪಟ್ಟಂಗೆ ಇದೆ. ಸೊ ಅದನ್ನು ನೋಡೋಣ. ಓಕೆ, ಇಲ್ಲಿ ನೋಡಿ ಮತ್ತೆ ಮೂರನೇ ಕ್ವಶನ್ ಹೆಂಗೆ ಕೇಳಿದ್ದಾರೆ ಅಂತಂದ್ರೆ, ನೈಜ ಆದಾಯದ ಹೆಚ್ಚಳ ಕಾರಣ ಹೆಚ್ಚುವರಿ ಪ್ರಮಾಣವನ್ನು ಕೊಂಡುಕೊಳ್ಳುವುದು ಅಷ್ಟೇ ಕೇಳಿದ್ದಾರೆ. ಅದು ಆ್ಯಕ್ಚುಲಿ ಕ್ವಶನ್ ಅನ್ಸಂಗಿಲ್ಲ, ಆ್ಯಕ್ಚುಲಿ ಅದು ಕ್ವಶನ್ ಅನ್ಸಂಗಿಲ್ಲ, ಬಟ್ ಅಷ್ಟು ಸಿಂಪಲ್ ಆಗಿದೆ. ಬಟ್ ಆದರೆ ನಮಗೆ ಭಾಳ ಡಿಫಿಕಲ್ಟ್ ಅನ್ಸುತ್ತೆ. ಅವ್ರು ಭಾಳ ಸಿಂಪಲ್ ಅಂತ ತಿಳ್ಕೊಂಡು ಆ ಕ್ವಶನ್ ಕೊಟ್ಟಿದ್ದಾರೆ, ಬಟ್ ನಮಗೆ ಭಾಳ ಡಿಫಿಕಲ್ಟ್ ಆಗುತ್ತೆ. ಆ್ಯಕ್ಚುಲಿ ನಮಗೆ ಸಡನ್ನಾಗಿ ಹೇಳೋಕ್ಕಾಗಂಗಿಲ್ಲ. ನೈಜ ಆದಾಯದಲ್ಲಿನ ಹೆಚ್ಚಳ, ಓಕೆ. ಬಟ್ ವಿಶೇಷವಾಗಿ ಇದು ಆ್ಯಕ್ಚುಲಿ ಆದಾಯದ ಪರಿಣಾಮವೇ ಹೌದು, ಇಲ್ಲಂತಲ್ಲ. ಬಟ್ ನಮಗಲ್ಲಿ ಜಸ್ಟ್ ಒಂದು ವರ್ಡ್ ನೋಡಿ ನಾವು ಆನ್ಸರ್ ಮಾಡ್ಬೋದು, ಅದು ಬೇರೆ. ಬಟ್ ಎಕ್ಸಾಕ್ಟ್ ಹಂಡ್ರೆಡ್ ಪರ್ಸೆಂಟ್ ಇದು ಕರೆಕ್ಟ್ ಅಂತೇಳಿ ಆನ್ಸರ್ ಮಾಡೋದು ಭಾಳ ಡಿಫಿಕಲ್ಟ್ ಇದೆ. ಓಕೆ, ಇದು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂಥ ಕಾನ್ಸೆಪ್ಟೇ ಹೌದು, ಮತ್ತು ಆದಾಯದ ಪರಿಮಾ ಪರಿಣಾಮ ಅನ್ನೋದು ಕನ್ಫರ್ಮ್ ಇದೆ. ಓಕೆನಾ? ಅಂದರೆ ಇಲ್ಲಿ ವಸ್ತುವಿನ ಬೆಲೆ ಇಳಿದಾಗ ಗ್ರಾಹಕರ ನೈಜ ಆದಾಯ ಹೆಚ್ಚುತ್ತದೆ.
ನೋಡಿ, ಇದರ ಪರಿಣಾಮವಾಗಿ ಅವರು ಹೆಚ್ಚಿನ ಪ್ರಮಾಣದ ವಸ್ತುಗಳನ್ನು ಕೊಂಡುಕೊಳ್ಳುತ್ತಾರೆ. ಈ ಪರಿಕಲ್ಪನೆಯನ್ನು ಹಿಕ್ಸ್ ಮತ್ತು ಸ್ಲಸ್ಟಸ್ ಸ್ಲಟಸ್ಕಿ ಅಂತ ಬರ್ತಾರೆ. ಸೊ ಅವರು ಅಭಿವೃದ್ಧಿಪಡಿಸಿದ್ದಾರೆ. ಸೊ ಇವ್ರು ಗೊತ್ತಿರಬೇಕು ಯಾವುದನ್ನು ಯಾವ ಯಾವ ವಿಷಯವನ್ನು ಹೇಳಿದ್ದಾರೆ. ನೈಜ ಆದಾಯದ ಹೆಚ್ಚಳದ ಕಾರಣ ಹೆಚ್ಚುವರಿ ಪ್ರಮಾಣವನ್ನು ಕೊಂಡುಕೊಳ್ಳುವುದು ಅಂದರೆ ಬೇಡಿಕೆ ಹೆಚ್ಚಾಗೋದು ಅಂತ ಅರ್ಥ. ನೈಜ ಆದಾಯದ ಹೆಚ್ಚಳದ ಕಾರಣ. ಸೊ ಅದನ್ನು ಸ್ವಲ್ಪ ಡೀಟೇಲಾಗಿ ನೋಡಬೇಕಂದ್ರೆ ಇಲ್ಲಿರುವಂಥ ಡಿಫ್ರೆನ್ಸನ್ನು ಅರ್ಥ ಮಾಡ್ಕೊಳ್ಬೇಕು. ಆದಾಯದ ಪರಿಣಾಮ, ಈ ಕಡೆ ಪ್ರತಿಸ್ಥಾನ ಅಂದ್ರೆ ಸಬ್ಸ್ಟಿಟ್ಯೂಟ್ ಎಫೆಕ್ಟ್ ಅಂತ ಕರಿತೀವಿ. ವಸ್ತುವಿನ ಬೆಲೆ ಇಳಿದಾಗ ನೈಜ ಆದಾಯದ ಹೆಚ್ಚುತ್ತದೆ. ಹೌದು, ಯಾಕೆ ಹೆಚ್ಚುತ್ತಂತಂದ್ರೆ ಈಗ ನೋಡಿ, ಮೊದಲಿಗೆ ಒಂದು ಸರಕನ್ನು ಖರೀದಿ ಮಾಡ್ಬೇಕಂತಂದ್ರೆ ಮೊದಲಿಗೆ ನಾವು ಹತ್ತು ರೂಪಾಯಿನ ಕೊಡ್ತಿದ್ವಿ ನಮ್ಮ ಆದಾಯದಿಂದ. ಈಗ ಆ ಸರಕಿನ ಬೆಲೆ ಏನಾಗಿದೆ ಅಂದ್ರೆ ಐದು ರೂಪಾಯಿ ಇಳಿದಿದೆ. ಈಗ ಐದು ರೂಪಾಯಿ ನಮ್ಮ ಹತ್ರ ಉಳೀತಲ್ಲ, ಸೊ ಹಾಗಾಗಿ ಇದು ನಮ್ಮ ಆದಾಯವನ್ನು ಹೆಚ್ಚು ಮಾಡ್ದಂಗಾಯಿತು. ಯಾವ ಆದಾಯನ ಹೆಚ್ಚು ಮಾಡಿತು? ನೈಜ ಆದಾಯವನ್ನು. ಅಂದರೆ ನೈಜ ಅಂದರೆ ನಮಗೆ ವೆಚ್ಚ ಮಾಡಲಿಕ್ಕೆ ಅವ ಇರುವಂತಹ ಆದಾಯ ಅಂತ ಅರ್ಥ. ಈ ಆದಾಯದಿಂದ ಏನು ಮಾಡ್ತೀವಿ? ಮತ್ತೊಂದು ಸರಕನ್ನು ಖರೀದಿ ಮಾಡ್ತೀವಿ. ಆವಾಗ ಆ ಸರಕಿಗೆ ಕೂಡ ಬೇಡಿಕೆ ಏನಾಗುತ್ತೆ? ಹೆಚ್ಚಾಗುತ್ತೆ. ಸೊ ಈ ರೀತಿಯಾಗಿ ಪ್ರಮಾಣವನ್ನು ಕೊಂಡುಕೊಳ್ಳುವ ಪರಿಣಾಮ ಅಂತ ಕರಿತೀವಿ ನಾವು. ಹೆಚ್ಚುವರಿ ಪ್ರಮಾಣವನ್ನು ಅಥವಾ ಅದೇ ಸರಕನ್ನು ಮತ್ತಷ್ಟು ಹೆಚ್ಚಿಕೊಂಡುಕೊಳ್ಳೋದು. ಓಕೆನಾ? ಈಗ ಮೊದಲಿಗೆ ಹತ್ತು ರೂಪಾಯಿ ಕೊಟ್ಟು ಒಂದು ಸರಕನ್ನು ಖರೀದಿ ಮಾಡ್ತಾಯಿದ್ವಿ. ಈಗ ಹತ್ತು ರೂಪಾಯಿ ಕೊಟ್ಟು ಅದೇ ಎರಡು ಸರಕನ್ನು ಖರೀದಿ ಮಾಡುವಂಥದ್ದು. ಸೊ ನೈಜ ಆದಾಯದಲ್ಲಿನ ಬದಲಾವಣೆ ಅಥವಾ ಹೆಚ್ಚಳದಿಂದ ಈ ಬೇಡಿಕೆಯಲ್ಲಿ ಏನು ಹೆಚ್ಚ ಕಡಿಮೆ ಆಗುತ್ತೆ ಅಂತ ಹೇಳೋದೇ ಈ ಪಾಯಿಂಟ್, ಈ ಒಂದು ಕ್ವಶನ್ ಇದೆ, ಭಾಳ ವಿಶೇಷವಾಗಿರುವಂಥದ್ದು. ಸೊ ಆಗಿದ್ಮೇಲೆ ಈಗ ಕಾರಣ ನೋಡಿ, ನೈಜ ಆದಾಯದ ಹೆಚ್ಚಳ ಅಥವಾ ಕುಸಿತ ಆಗುವಂಥದ್ದು ಕಾರಣ ಇದೇ ಇರುತ್ತೆ. ಸೊ ಈ ಕಡೆ ಹೆಂಗಿದೆ, ಒಂದು ವಸ್ತುವಿನ ಬೆಲೆ ಇಳಿದಾಗ ಅದರ ಇತರ ಸಬ್ ಸಬ್ಸ್ಟಿಟ್ಯೂಟ್ ಅಂದರೆ ಈ ಬದಲಿ ವಸ್ತುಗಳಿಗೆ ಹೋಲಿಸಿದರೆ ಅಗ್ಗವಾಗುತ್ತೆ, ಅಥವಾ ಗ್ರಾಹಕರು ಅದನ್ನು ಹೆಚ್ಚು ಕೊಂಡುಕೊಳ್ಳುವ ಪರಿಣಾಮ ಕೂಡ ಆಗುತ್ತೆ. ಆಗಲೇ ಹೇಳಿದ್ದೀನಿ ಟೀ ಮತ್ತು ಕಾಫಿ ಅಂತ ಹೇಳಿದೆ ನೋಡಿ ಎಕ್ಸಾಂಪಲ್. ಸೊ ಅದನ್ನೇ ನಾವು ರಿಲೇಟೆಡ್ ಕೊಡ್ಬೋದು. ಉದಾಹರಣೆಗೆ ಅಕ್ಕಿ ಬೆಲೆ ಇಳಿದರೆ ಗ್ರಾಹಕರ ನೈಜ ಆದಾಯ ಹೆಚ್ಚುತ್ತದೆ, ಅವರು ಹೆಚ್ಚು ಅಕ್ಕಿ ಅಥವಾ ಬೇರೆ ವಸ್ತುವನ್ನು ಕೊಂಡುಕೊಳ್ಳಬಹುದು. ಆಗಲೇ ಹೇಳಿದ್ನಲ್ಲ, ಜಸ್ಟ್ ಒಂದು ಎಕ್ಸಾಂಪಲ್ ಹೇಳಿದೆ ನೋಡಿ, ಅದೇ ಎಕ್ಸಾಂಪಲ್ನ ಇಲ್ಲಿ ಕನ್ಸಿಡರ್ ಮಾಡ್ತೀನಿ ನಾನು. ಜಸ್ಟ್ ಇಲ್ಲೊಂದಿದೆ ನೋಡಿ, ಏನು ಟೀ ಮತ್ತು ಕಾಫಿ ಅಂತ ಹೇಳಿದ್ದೆ ನೋಡಿ. ಸೊ ಅದನ್ನೇ ಜಸ್ಟ್ ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಸೊ ಜಸ್ಟ್ ನೋಡ್ಕೊಂಡ್ಬಿಡಿ, ನಿಮ್ಗೆ ಇನ್ನಷ್ಟು ಕ್ಲಾರಿಫಿಕೇಷನ್ ಸಿಕ್ಬಿಡುತ್ತೆ. ಸೊ ಇನ್ನು ಪರಿಣಾಮ ಹೇಗಿರುತ್ತೆ ಅಂದರೆ, ಎಫೆಕ್ಟ್ ಹೆಂಗಿರುತ್ತೆ ಅಂದ್ರೆ ಬೇಡಿಕೆಯಲ್ಲಿ ಬದಲಾವಣೆ ಆದಾಯದಿಂದ ಆಗ್ತಾ ಇರುತ್ತೆ. ಇನ್ನು ಇಲ್ಲಿ ಬೇಡಿಕೆಯಲ್ಲಿ ಬದಲಾವಣೆಯಿಂದ ಬೆಲೆಯ ಹೋಲಿಕೆಯಿಂದ ಆಗ್ತಾ ಇರುತ್ತೆ. ಇನ್ನು ಹೇಳಿದವರು ಯಾರು ಅಂದರೆ ಇದನ್ನು ಕೂಡ ಹೇಳಿದವರು ಹಿಕ್ಸ್ ಮತ್ತು ಸ್ಲಟಸ್ಕಿ ಅಂತ ಬರ್ತಾರೆ. ಇಲ್ಲಿ ಕೂಡ ಹಿಕ್ಸ್ ಮತ್ತು ಸ್ಲಟಸ್ಕಿ ಅಂದರೆ ಇಬ್ರು ಹೇಳಿದವರು. ಕ್ವಶನ್ ಕೇಳ್ತಿರ್ತಾರೆ, ಇನ್ನೂ ಡೆಪ್ತಾಗಿ ಕ್ವಶನ್ ಹೆಂಗೆ ಕೇಳ್ಬೋದು? ಆದಾಯದ ಪರಿಣಾಮವನ್ನು ಹೇಳಿದವರು ಯಾರು?
ಸ್ಥಿತ್ ಏನು ಸಬ್ಸ್ಟಿಟ್ಯೂಟ್ ಎಫೆಕ್ಟನ್ನು ಹೇಳಿದವ್ರು ಯಾರು? ಸೊ ಹಿಂಗೂ ಕೂಡ ಕ್ವಶನ್ ಕೇಳ್ಬೋದಲ್ಲ. ಸೊ ಕ್ವಶನ್ಸನ್ನು ಹೇಗೆ ಟ್ವಿಸ್ಟ್ ಮಾಡಿ ಕ್ವಶನ್ ಕೇಳಲಾಗತ್ತೆ ಅನ್ನೋದು ನಾವು ಇಮ್ಯಾಜಿನ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಭಾಳ ವಿಶೇಷವಾಗಿ ಗಮನಿಸಬೇಕಾಗತ್ತೆ. ಸೊ ಕ್ವಶನ್ ಕೇಳಿರುವಂತಹ ರೀತಿ ಏನಿದೆ, ಬಟ್ ಈಗ ಈ ರೀತಿ ಕ್ವಶನ್ ಕೇಳಿದಾರೆ ಅಂದರೆ ನೆಕ್ಸ್ಟ್ ಹೆಂಗೆ ಕೇಳಬಹುದು ಸೊ ಅನ್ನೋದನ್ನು ಪ್ರತಿಯೊಂದು ಕೂಡ ನಾವು ಏನು ಅದನ್ನು ನೋಡ್ಕೊಳ್ಬೇಕಾಗತ್ತೆ. ಓಕೆ, ಇಲ್ಲಿ ನೋಡಿ ನೆಕ್ಸ್ಟು ಫೋರ್ತ್ ಕ್ವಶನ್ ಹೆಂಗಿದೆ. ಸೊ ಭಾಳ ವಿಶೇಷವಾಗಿರುವಂಥದ್ದು ಔದಾಸೀನ ವಕ್ರರೇಖೆಗೆ ಸಂಬಂಧಪಟ್ಟಂಗಿದೆ. ಸೊ ಹೇಗಿದೆ ಕ್ವಶನ್ ಅಂತಂದರೆ, ಔದಾಸೀನ ರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಎಂಬ ಗುಣಕವು ಗುಣವು ಈ ಊಹೆಯ ಆಧಾರದಲ್ಲಿದೆ. ನೋಡಿ ಕ್ವಶನ್ ಹೇಗಿದೆ, ಅದು ಕನ್ಫ್ಯೂಷನ್ ಆಗುತ್ತೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಔದಾಸೀನ ರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಎಂಬ ಗುಣವು ಈ ಊಹೆಯ ಆಧಾರದಲ್ಲಿದೆ. ನೋಡಿ ಕ್ವಶನ್ ಹೇಗೆ ಕೇಳಿದ್ದಾರೆ, ಅದು ಸಡನ್ನಾಗಿ ನಮ್ಗೆ ಕ್ಯಾಚ್ ಆಗೋದಿಲ್ಲ, ಅದನ್ನು ನಾವು ಕನ್ಫ್ಯೂಷನ್ ಮಾಡ್ಕೊಳ್ಳೋ ರೀತಿಯಲ್ಲಿ ಇರುತ್ತೆ. ಸೊ ಅದಕ್ಕೆ ಇಂಗ್ಲೀಷಲ್ಲಿ ನೋಡಿ, the that the property indifference curve never intersect is based on the assumption of ಅಂತ ಕೇಳಿದ್ದಾರೆ. ಸೊ ಕೆಳಗಡೆ ಕೊಟ್ಟಿದ್ದಾರೆ ಎರಡು ಕಡೆ ಕೂಡ ಅಸ್ಥಿರತೆ ಅಂದರೆ ನಾನ್ ಸ್ಟ್ಯಾಬಿಲಿಟಿ ಅಂತಿದೆ, ವ್ಯಕ್ತತೆ ಅಂತಿದೆ, ಟ್ರಾನ್ಸ್ ಟ್ರಾನ್ಸಿಟಿವಿಟಿ ಅಂತಿದೆ ನೋಡಿ. ನೆಕ್ಸ್ಟು ಎ ಮತ್ತು ಬಿ ಅಂದರೆ ಈ ಮೇಲಿನ ಎರಡು ಆಗ್ತಾವಂತ ಅರ್ಥ. ನೆಕ್ಸ್ಟ್ ಲಾಸ್ಟಿಗೆ ಇಳಿಮುಖ ಸೀಮಾ ತುಷ್ಟಿಗುಣ ತತ್ವ ಇರುತ್ತೆ ಅಂತ ಹೇಳ್ತಾರೆ. ಭಾಳ ಜನ ಕನ್ಫ್ಯೂಷನ್ ಮಾಡಿಕೊಂಡು ಇಲ್ಲಿ ಗೊಂದಲ ಆಗುವಂಥ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಸೊ ಹಾಗಾದರೆ ಕ್ವಶನ್ ಅರ್ಥ ಆಗಿದೆ ಅಂತ ಅನ್ಕೋತೀನಿ ನಾನು. ಯಾಕಂದರೆ ಕ್ವಶನ್ ಹೇಗಿದೆ, ಉದಾಸೀನ ವಕ್ರರೇಖೆಗೆ ಸಂಬಂಧಪಟ್ಟಿದೆ. ಆಮೇಲೆ ರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಒಂದನ್ನೊಂದು ಛೇದಿಸುವುದಿಲ್ಲ ಅನ್ನೋದಕ್ಕೆ ಏನು ಕಾರಣ ಇರಬಹುದು ಅಂತ ನೋಡಿದರೆ, ಇದಕ್ಕೆ ಕಾರಣ ಏನು ಅಂದರೆ ಒಂದನೇದು ಅಸ್ಥಿರತೆ. ಅಂದರೆ ಗ್ರಾಹಕರ ಆಯ್ಕೆಗಳು ತಾರ್ಕಿಕವಾಗಿರಬೇಕು. ಅಂದರೆ ಎ ಬಿಕ್ಕಿಂತ ಎ ಇಂಪಾರ್ಟೆಂಟಾ, ಸಿಕ್ಕಿಂತ ಬಿ ಇಂಪಾರ್ಟೆಂಟಾ, ಸಿಕ್ಕಿಂತ ಎ ಇಂಪಾರ್ಟೆಂಟ್ ಅನ್ನೋದು ಅವರು ಕನ್ಫರ್ಮ್ ಮಾಡ್ಕೊಳ್ತಾರೆ. ಅದಕ್ಕೆ ಅದನ್ನು ನಾವೇನು ಕರಿತೀವಿ ಅಂದ್ರೆ ಅಸ್ಥಿರತೆಗೆ ಸಂಬಂಧಪಟ್ಟಂತೆ ಇರುವಂಥದ್ದು. ಇನ್ನೊಂದು ವ್ಯಕ್ತತೆ ಅಂದರೆ ಹೇಗಿರುತ್ತೆ ಅಂದ್ರೆ, ಗ್ರಾಹಕರು ಯಾವುದೇ ಎರಡು ಸಂಯೋಜನೆಗಳನ್ನು ಹೋಲಿಸಿ ಯಾವುದು ಉತ್ತಮ ಅಥವಾ ಸಮಾನ ಎಂದು ಹೇಳಬಲ್ಲರು. ಅಂದರೆ ಅಷ್ಟು ತಾರ್ಕಿಕ ವಿಚಾರ ಅವ್ರ ಹತ್ರ ಇರುತ್ತೆ. ಸೊ ಆ ಕಾರಣದಿಂದಲೇ ಇಲ್ಲಿ ಹೆಂಗಿದೆ ಅಂತಂದ್ರೆ ಎರಡೂ ಇಂಪಾರ್ಟೆಂಟ್ ಆಗ್ತಾವೆ, ಅಸ್ಥಿರತೆ ಮತ್ತು ವ್ಯಕ್ತಿ ವ್ಯಕ್ತತೆ ಅಂತೇಳಿ. ಸೊ ಎರಡೂ ಆನ್ಸರ್ ಆಗುತ್ತದೆ. ಸೊ ಇಲ್ಲಿ ಇನ್ನೊಂದು ಹೇಳ್ಬೋದು, ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂಗೆ ಕೆಲವು ಇನ್ಫಾರ್ಮೇಷನ್ ಇದೆ ನೋಡಿ. ಏನು ಔದಾಸೀನ ವಕ್ರರೇಖೆ ಲಕ್ಷಣಗಳಿಗೆ ಸಂಬಂಧಪಟ್ಟಂಗೆ ಎಡದಿಂದ ಬಲಕ್ಕೆ ಇಳಿಮುಖ ಆಗಿರುತ್ತೆ. ಅಂದರೆ ಒಬ್ಬ ಗ್ರಾಹಕ ಹೆಚ್ಚು ವಸ್ತುವನ್ನು ಪಡೆದುಕೊಂಡರೆ ಮತ್ತೊಂದು ವಸ್ತುವನ್ನು ಕಡಿಮೆ ಮಾಡಬೇಕು, ಅದೇ ತುಷ್ಟಿಗುಣದ ಮಟ್ಟ.
ಮತ್ತು ಛೇದಿಸುವುದಿಲ್ಲ. ಎರಡು ಔದಾಸೀನ ವಕ್ರರೇಖೆಗಳು ಇನ್ನೊಂದು ಛೇದಿಸುವುದಿಲ್ಲ. ಇದರಿಂದ ಏನಿದೆ ಇಲ್ಲಿ ಕ್ಲಿಯರ್ ಇದೆ ನೋಡಿ ಕಾನ್ಸೆಪ್ಟು. ಇದರಿಂದ ಅಸ್ಥಿರತೆ ಮತ್ತು ವ್ಯಕ್ತತೆ ಉಲ್ಲಂಘನೆ ಆಗುತ್ತದೆ ಒಂದು ವೇಳೆ ಅವು ಛೇದಿಸಿದರೆ. ಓಕೆನಾ? ಔದಾಸೀನ ವಕ್ರರೇಖೆಗಳು ಒಂದನ್ನೊಂದು ಏನಾದ್ರು ಹಿಂಗೆ ಛೇದಿಸು ಅಂದ್ರೆ ಇವು ಉಲ್ಲಂಘನೆ ಆಗತ್ತೆ. ಈ ಸ್ಥಿರ ಅಸ್ಥಿರತೆ ಮತ್ತು ಈ ವ್ಯಕ್ತಿ ವ್ಯಕ್ತತೆ ಎರಡೂ ಕೂಡ ಆಗತ್ತೆ. ಹಾಗಾಗಿ ಅವು ಎಂದಿಗೂ ಕೂಡ ಒಂದನ್ನೊಂದು ಛೇದಿಸುವುದಿಲ್ಲ, ಇದೇ ರೀತಿಯಾಗಿನ ಇರ್ತಾವೆ. ಸೊ ನೆಕ್ಸ್ಟು ಮೂಲಭೂತ ದತ್ತವಾಗಿರುವ ಅಂದ್ರೆ ಕಾನ್ವೆಕ್ಸ್ ಟು ಓರಿಜಿನ್ ಅಂದ್ರೆ ಮೂಲಕ್ಕೆ ಪಿನ್ ಮಧ್ಯವಾಗಿರ್ತಾವೆ. ಸೊ ಇಲ್ಲಿ ನೋಡಿ, ಇಲ್ಲೆಲ್ಲ ಕೊಟ್ಟಿದ್ದೀನಿ ಇನ್ಫಾರ್ಮೇಷನ್, ನೀವು ನೋಡ್ಬೋದು. ಇದಕ್ಕೆ ಕಾರಣ ಸೀಮಾಂತ ಬದಲಾಗುವ ದರ. ಅಂದರೆ ಎಮ್ ಆರ್ ಎಸ್ ಕೇಳ್ತಿರ್ತಾರೆ. ಎಮ್ ಆರ್ ಎಸ್ ಅಂದರೆ ಏನು, ಇದು ಎದಕ್ಕೆ ಸಂಬಂಧಪಟ್ಟಿದೆ, ಯಾಕೆ ಇದನ್ನು ಬಳಸ್ತೀವಿ ಅಂತೇಳಿ. ಮಾರ್ಜಿನಲ್ ರೇಟ್ ಆಫ್ ಸಬ್ಸ್ಟಿಟ್ಯೂಷನ್ ಅಂತ ಕರಿತೀವಿ, ಸೀಮಾಂತ ಬದಲಿಕೆಯ ದರ ಅಂತ ಕೂಡ ಕರಿತೀವಿ. ಸೊ ಈ ಕಾರಣದಿಂದಲೇ ಔದಾಸೀನ ವಕ್ರರೇಖೆ ಏನಾಗ್ತಾ ಇರುತ್ತೆ, ಎಡದಿಂದ ಬಲಕ್ಕೆ ಇಳಿಮುಖ ಆಗ್ತಾ ಇರುತ್ತೆ. ಸೊ ಇದು ಕೂಡ ನಮಗೆ ಗೊತ್ತಿರಲೇಬೇಕು. ಈ ರೇಖೆ ಸ್ಟ್ರೇಟ್ ಯಾಕೆ ಬರಂಗಿಲ್ಲ, ಇದು ಯಾಕೆ ಒಳಗಡೆ ಸ್ವಲ್ಪ ಬಾಗತ್ತೆ ಈ ಕಡೆ, ಸೊ ಎಲ್ಲ ಗೊತ್ತಿರಬೇಕಾಗತ್ತೆ. ಸೊ ಅದಕ್ಕೆ ನಾವು ಎಮ್ ಆರ್ ಎಸ್ ಅಂತಲೇ ಕಾರಣ ಹೇಳಬೇಕು. ಸೊ ಎಮ್ ಆರ್ ಎಸ್ ಸಂಬಂಧಪಟ್ಟಂಗೆ ಡೀಟೇಲ್ ನಾನು ನೆಕ್ಸ್ಟ್ ಹೇಳ್ತೀನಿ, ಮತ್ತೆ ಯಾವುದಾದ್ರೂ ನೆಕ್ಸ್ಟ್ ಕ್ವಶನ್ ಬರುತ್ತೆ, ಅದಕ್ಕೆ ಅದಕ್ಕೆ ಸಂಬಂಧಪಟ್ಟ ಕ್ವಶನ್ಸ್ ಅದಾವ. ಸೊ ಬಂದಾಗ ಅದ್ರ ಬಗ್ಗೆ ಡೀಟೇಲ್ ಆಗಿ ನಾನು ಹೇಳ್ತೇನೆ. ಇನ್ನು ಹೆಚ್ಚು ಬಲಗಡೆ ಅಂದರೆ ಬಲಗಡೆಗಿರುವಂತಹ ಔದಾಸೀನ ವಕ್ರರೇಖೆ ಹೆಚ್ಚು ತೃಪ್ತಿಯನ್ನು ಕೊಡುತ್ತೆ. ಸೊ ಹೀಗೆಲ್ಲ ಭಾಳ ವಿಶೇಷವಾಗಿರುವಂಥದ್ದು ಕಾನ್ಸೆಪ್ಟ್ ಇದೆ ಔದಾಸೀನ ವಕ್ರರೇಖೆಗೆ ಸಂಬಂಧಪಟ್ಟಂಗೆ. ಹಾಗಾಗಿನೇ ಇಲ್ಲಿ ಯಾವುದೇ ಆದರೂ ಪಾಯಿಂಟಿಗೆ ಸಂಬಂಧಪಟ್ಟಂಗೆ ಕ್ವಶನ್ಸನ್ನು ಹೈಲೈಟ್ ಮಾಡಬಹುದು. ಹಾಗಾಗಿ ಇದೊಂದು ಸ್ವಲ್ಪ ಕ್ವಶನನ್ನು ಗಮನಿಸಬೇಕು. ಓಕೆ, ಇನ್ನೊಂದು ಕ್ವಶನ್ ಇದೆ ನೋಡಿ. ಇಳಿಮುಖ ಔದಾಸೀನ ರೇಖೆ ಡ್ಯಾಶ್ ಸೂಚಿಸುತ್ತದೆ ಅಂತ ಐತೆ. ಸೊ ಕ್ವಶನ್ ಹಂಗೆ ಡೈರೆಕ್ಟ್ ಕೇಳಿಬಿಟ್ಟಿದ್ದಾರೆ. ಸೊ ಇಲ್ಲಿ ಸ್ವಲ್ಪ ನಾವು ಕೆಲವೊಂದು ಕ್ವಶನ್ಸ್ ಹೆಂಗಿರ್ತಾವೆ, ಈಗಂತೂ ನೆಟ್ ಎಕ್ಸಾಮ್ದಲ್ಲಂತೂ ಭಾಳ ಕ್ವಶನನ್ನೇ ಭಾಳ ವಿವರಣಾತ್ಮಕವಾಗಿರುತ್ತೆ, ಅದನ್ನು ಅರ್ಥ ಮಾಡಿಕೊಳ್ಳೋಲೆ ಟೈಮ್ ಜಾಸ್ತಿ ಹೋಗಿಬಿಡುತ್ತೆ, ಇನ್ನು ಆನ್ಸರ್ ಮಾಡೋದು ಆಮೇಲೆ. ಸೊ ಹಾಗಿರುತ್ತೆ ಸಿಸ್ಟಮ್. ಯಾಕಂದರೆ ಅವರು ನಮ್ಮ ಒಂದು ಏನು ಓದುವ ಸ್ಕಿಲ್ ಆಗಿರ್ಬೋದು, ಅದನ್ನು ಅರ್ಥ ಮಾಡಿಕೊಳ್ಳುವಂಥ ಸ್ಕಿಲ್ ಆಗಿರ್ಬೋದು, ಆ ಒಂದು ಎಬಿಲಿಟಿನ ಚೆಕ್ ಮಾಡ್ತಾರೆ. ಹಾಗಾಗಿನೇ ನಾವು ಎಷ್ಟೋ ಬಾಹ್ಯಾಟ್ ಮಾಡಿದರು, ಎಷ್ಟೇ ನಾವು ಓದಿದರೂ ಕೂಡ ಎಕ್ಸಾಮ್ದಲ್ಲಿ ಹೇಗೆ ನಮ್ಮ ಮೈಂಡ್ ಸ್ಟೇಬಲ್ ಆಗಿ ವರ್ಕ್ ಆಗುತ್ತೆ, ಹೇಗೆ ಅದನ್ನು ಅರ್ಥ ಮಾಡಿಕೊಳ್ಳುವಂಥ ಕೆಪಾಸಿಟಿಯನ್ನು ಹೊಂದಿದೆ, ಸೊ ಅದೇ ಮ್ಯಾಟ್ರ್ ಆಗೋದು. ಸೊ ಅದು ಕೂಡ ಅಂದರೆ ಅದೇ ಮ್ಯಾಟ್ರ್ ಅಂತಲ್ಲ, ಅದು ಬೇಕೇ ಬೇಕಾಗತ್ತೆ. ಆಮೇಲೆ ನಾವು ಓದಿದ್ದಂತೂ ಅದು ಓಕೆ, ಅದು ಏನು ಪ್ರಾಬ್ಲಮ್ ಅಲ್ಲ. ಬಟ್ ಆದರೆ ನಾವು ಆ ಟೈಮಲ್ಲಿ ಏನು ಹೆಂಗೆ ನಮ್ಮ ಮೈಂಡನ್ನು ಒಂದು ಸ್ವಲ್ಪ ಶಾಂತವಾಗಿ ಅದನ್ನು ಅರ್ಥ ಮಾಡ್ಕೊಳ್ತೀವಲ್ಲ, ಎಲ್ಲಿ ಲಿಂಕ್ ಇದೆ ಅಂತ ಅಂದ್ಕೊಳ್ತೀವಲ್ಲ, ಸೊ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕ್ವಶನ್ ಹೀಗಿದೆ. ಸೊ ಹಾಗಾದರೆ ಇದು ಇಳಿಮುಖ ಉದಾಸೀನ ರೇಖೆ ರೇಖೆ ಏನು ಹೇಳುತ್ತೆ ಅಂತ ಅರ್ಥ, ಅದನ್ನು ಹೇಳುವಂಥದ್ದು ಇದು. ಇದಕ್ಕೆ ಆನ್ಸರ್ ಸಿ ಅಂತೂ ಆಗತ್ತೆ. ಅನುಭೋಗಿಯು ಎರಡು ವಸ್ತುಗಳನ್ನು ಹೆಚ್ಚು ಉಪಯೋಗಿಸಲು ಸಾಧ್ಯವಿಲ್ಲ. ಅಂದರೆ ಇವೆರಡೂ ಕೂಡ ಸ್ವಲ್ಪ ಗಮನಿಸಿ, ಇವೆಲ್ಲವೂ ಹೇಗಿದಾವೆ. ಅನುಭೋಗಿಯು ಎರಡು ವಸ್ತುಗಳನ್ನು ಹೆಚ್ಚಿಗೆ ಪ್ರಮಾಣದಲ್ಲಿ ಉಪಯೋಗಿಸಿ ಉಪಯೋಗಿಸಬಹುದು ಅಂತಿದೆ.
ಆಮೇಲೆ ಅನುಭೋಗಿಯು ಎರಡು ವಸ್ತುಗಳ ಕಡಿಮೆ ಪ್ರಮಾಣದಲ್ಲಿ ಉಪಯೋಗಿಸಬಹುದು. ಆಮೇಲೆ ಅನುಭೋಗಿಯು ಎರಡು ವಸ್ತುಗಳ ಖರೀದಿಸಲು ಕಡಿಮೆ ಆದಾಯವನ್ನು ಹೊಂದಿರುತ್ತಾನೆ. ಆಮೇಲೆ ಮೂರನೇದು ಖುಷಿ ಏನಿದೆ ಆನ್ಸರು, ಅನುಭೋಗಿಯು ಎರಡು ವಸ್ತುಗಳನ್ನು ಹೇಗೆ ಉಪಯೋಗಿಸಲು ಹೆಚ್ಚು ಉಪಯೋಗಿಸಲು ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಸೊ ನಿಜವಾಗ್ಲೂ ಇದು ಆ್ಯಕ್ಚುಲಿ ಅರ್ಥ ಆಗುತ್ತಾ? ಸೊ ಅಷ್ಟು ಬೇಗ ಗೊತ್ತಾಗತ್ತಾ? ಎಸ್, ನಿಜವಾಗ್ಲೂ ಫಸ್ಟ್ ಟೈಮ್ ಆ್ಯಕ್ಚುಲಿ ಕ್ವಶನ್ ಪೇಪರ್ನಲ್ಲಿ ಬಂತಂದರೆ ಈ ಥರ ಕ್ವಶನ್ ಬಂದರೆ ಸಡನ್ನಾಗಿ ಗೊತ್ತಾಗಕ್ಕೆ ಸಾಧ್ಯನಿಲ್ಲ. ಯಾಕಂದರೆ ಎಲ್ಲನೂ ಒಂದೇ ಥರ ಅನ್ನಿಸ್ತಾವ. ಬಟ್ ಯಾರಿಗೆ ಈ ಕ್ವಶನ್ ಅರ್ಥ ಆಗತ್ತೆ, ಈ ಕಾನ್ಸೆಪ್ಟನ್ನು ಔದಾಸೀನ ವಕ್ರರೇಖೆಗಳ ವಿಶ್ಲೇಷಣೆಯನ್ನು ಭಾಳ ಅಂದರೆ ಭಾಳ ಡೆಪ್ತಾಗಿ ಸ್ಟಡಿ ಯಾರು ಮಾಡಿರ್ತಾರೆ ಅವ್ರಿಗೆ ಮಾತ್ರ ಈ ಕ್ವಶನ್ ಅರ್ಥ ಆಗುತ್ತೆ. ಸುಮ್ಮನೆ ಕಾಮನ್ ಆಗಂತೂ ಯಾರಿಗೆ ಅರ್ಥ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಹಾಗಿದೆ ಕ್ವಶನ್ ಅದು. ಸೊ ಕ್ವಶನ್ ಅಷ್ಟು ಡೆಪ್ತಾಗಿ ಕ್ವಶನ್ ಕೇಳಿದ್ದಾರೆ, ಎಲ್ಲನೂ ಸೇಮ್ ಅನಿಸ್ತಾವ ಆನ್ಸರ್, ಬಟ್ ಎಕ್ಸಾಕ್ಟ್ಲಿ ಆನ್ಸರ್ ಇರೋದು ಇದೇ ಇದೆ. ಅನುಭೋಗಿಯು ಎರಡು ವಸ್ತುಗಳನ್ನ ಹೆಚ್ಚು ಉಪಯೋಗಿಸಲು ಸಾಧ್ಯವಿಲ್ಲ. ಅಂದರೆ ಒಂದನ್ನು ಹೆಚ್ಚು ಮಾಡಬೇಕಾದ್ರೆ ಮತ್ತೊಂದನ್ನು ಆತ ಕಡಿಮೆ ಮಾಡಲೇಬೇಕು. ಓಕೆ, ಇದು ಓಕೆ. ಬಟ್ ಇಲ್ಲಿ ಫಸ್ಟ್ ಹೆಂಗೆ ಇದೆಯಲ್ಲ, ಅನುಭೋಗಿ ಎರಡು ವಸ್ತುಗಳನ್ನ ಹೆಚ್ಚಿಗೆ ಪ್ರಮಾಣದಲ್ಲಿ ಉಪಯೋಗಿಸಬಹುದು ಅಂತೇಳಿ, ನೆವರ್. ಅಂದರೆ ಆತ ಈಗಾಗಲೇ ಇರುವಂಥ ತನ್ನ ಆದಾಯದ ಮಿತಿ ಒಳಗಡೆ ಉತ್ಪಾದ ಏನು ಬಳಸಬೇಕಾಗತ್ತೆ, ಅದಕ್ಕಿಂತ ಹೆಚ್ಚಿಗೆ ಆತ ಬಳಸೋದಿಲ್ಲ ಅಂತೇಳಿ. ಸೊ ಕ್ವಶನ್ ಬಹಳ ಟ್ವಿಸ್ಟ್ ಇರುವಂಥದ್ದು ನೋಡಿ. ಸೊ ಹಾಗಿದ್ಮೇಲೆ ಇಲ್ಲಿ ನಮಗೆಲ್ಲ ಗೊತ್ತಿದೆ, ಔದಾಸೀನ ವಕ್ರರೇಖೆ ಯಾವಾಗಲೂ ಇಳಿಮುಖದಲ್ಲಿ ಇರುತ್ತೆ, ಎಡದಿಂದ ಬಲಕ್ಕೆ ಇಳಿಮುಖ ಆಗಿರುತ್ತೆ. ಒಂದು ವಸ್ತುವಿನ ಪ್ರಮಾಣ ಹೆಚ್ಚಿಸಿದರೆ ತುಷ್ಟಿಗುಣ ಏನಾಗುತ್ತೆ, ಸ್ಥಿರವಾಗಿರಲು ಇನ್ನೊಂದು ವಸ್ತುವಿನ ಏನು ಮಾಡಬೇಕು, ಕಡಿಮೆ ಮಾಡಬೇಕು. ಇನ್ನೊಂದು ಈ ರೇಖೆ ಮೇಲೆ ಬರುವಂಥ ಎಲ್ಲ ಸಂಯೋಜನೆಗಳು ಒಂದೇ ಮಟ್ಟದ ತೃಪ್ತಿಯನ್ನು ಅಥವಾ ತುಷ್ಟಿಗುಣವನ್ನು ನೀಡ್ತಾವ. ಸೊ ಅದು ಬಹಳ ಇಂಪಾರ್ಟೆಂಟ್. ಆದ್ದರಿಂದ ಗ್ರಾಹಕ ಎರಡು ವಸ್ತುಗಳನ್ನು ಒಂದೇ ವೇಳೆ ಹೆಚ್ಚಿಸಲು ಉಪಯೋಗಿಸಲು ಸಾಧ್ಯವಿಲ್ಲ. ಓಕೆನಾ? ಸೊ ಹಾಗಿದ್ಮೇಲೆ ನೆಕ್ಸ್ಟ್ ಅದಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ವಿಷಯಗಳನ್ನ ಇಲ್ಲಿ ಕೊಟ್ಟಿದ್ದೀನಿ, ಸ್ವಲ್ಪ ನೀವು ಡೀಟೇಲಾಗಿ ನೋಡಿಕೊಂಡ್ರೆ ಮತ್ತಷ್ಟು ಈಸಿಯಾಗಿ ಅರ್ಥ ಆಗತ್ತೆ. ಸೊ ಅದು ರ್ಯಾಷನಲ್ ಕನ್ಸ್ಯೂಮರ್ ಅಂತೇಳಿ ನಮಗೆಲ್ಲ ಗೊತ್ತಿದೆ. ರ್ಯಾಷನಲ್ ಕನ್ಸ್ಯೂಮರ್ ಅಂದ್ರೆ ಯುಕ್ತ ಯುಕ್ತ ಅಂತೇಳಿ ಅಂತ ಆ್ಯಕ್ಚುಲಿ ಶಬ್ದ ಒಂದು ರೀತಿಯಾಗಿ ನಮಗಿರುತ್ತೆ, ಬಟ್ ಆದರೂ ಗೊತ್ತಿರಲಿ. ವಿಚಾರಶೀಲನಾದ ಅನುಭೋಗಿ ಅಂತ ನಾವು ಕನ್ನಡದಲ್ಲಿ ಇನ್ನಷ್ಟು ಸರಳವಾಗಿ ಹೇಳ್ಬೋದು ಈ ರೀತಿಯಾಗಿ. ಆತ ಯಾವಾಗಲೂ ಯಾವಾಗ ಆತಗೆ ಹೆಚ್ಚಿಗೆ ತೃಪ್ತಿ ಸಿಗುತ್ತೋ, ಎಷ್ಟು ತುಷ್ಟಿಗುಣ ಸಿಗುತ್ತೋ ಅನ್ನೋದು ಆತ ಡಿಸೈಡ್ ಮಾಡ್ತಾನೆ. ಆಮೇಲೆ ಸರಕುಗಳ ಸಂಯೋಜನೆ ಮಾಡ್ಕೊಳ್ಳುವಂಥ ಎಬಿಲಿಟಿ ಹೊಂದಿರ್ತಾನೆ, ಒಂದನ್ನು ಹೆಚ್ಚು ಮಾಡೋದು ಮತ್ತೊಂದನ್ನು ಕಡಿಮೆ ಮಾಡುವಂಥ ಎಬಿಲಿಟಿ ಹೊಂದಿರ್ತಾನೆ. ಆಮೇಲೆ ವ್ಯಕ್ತತೆ ಆಗಲೇ ಹೇಳಿದ್ನೆ ಇದರ ಬಗ್ಗೆ, ಅಸ್ಥಿರತೆ ಬಗ್ಗೆ ಹೇಳಿದ್ದೆ. ಆಮೇಲೆ ಹೆಚ್ಚು ವಸ್ತು ಅಂದ್ರೆ ಹೆಚ್ಚು ಯಾವುದು ಹೆಚ್ಚಿಗೆ ತೃಪ್ತಿ ಕೊಡುತ್ತೆ, ಎಲ್ಲಿಂದ ಯಾವ ಸಂಯೋಜನೆ ಹೆಚ್ಚು ಕೊಡುತ್ತೆ ಅನ್ನೋದನ್ನು ವಿಚಾರ ಮಾಡ್ತಾನೆ. ಆಮೇಲೆ ಈ ಎಮ್ ಆರ್ ಎಸ್ ಅನ್ನೋ ಒಂದು ಕಾನ್ಸೆಪ್ಟ್ ಅಂತೂ ಔದಾಸೀನ ವಕ್ರರೇಖೆಗೆ ಸಂಬಂಧಪಟ್ಟಿರುವಂಥ ಕಾನ್ಸೆಪ್ಟ್ ಆಗಿದೆ. ಸೊ ಅದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ಒಟ್ಟಾರೆಯಾಗಿ ಇಲ್ಲಿ ಆ ಕ್ವಶನ್ಗೆ ಆನ್ಸರನ್ನು ಪಡ್ಕೊಳ್ಳುವಂಥ ಸಂದರ್ಭದಲ್ಲಿ ಮೊದಲು ಕ್ವಶನ್ ಅರ್ಥ ಆಗಬೇಕು. ಸೊ ಅದಕ್ಕೆ ರಿಲೇಟೆಡ್ ಇನ್ಫಾರ್ಮೇಷನ್ ಗೊತ್ತಿರಬೇಕಾಗತ್ತೆ. ಸೊ ಹಾಗಿದ್ಮೇಲೆ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಸ್ವಲ್ಪ, ಈಗ ನಾವು ಫಸ್ಟ್ ಕ್ಲಾಸ್ ಇರೋದ್ರಿಂದ ಸ್ವಲ್ಪ ಡೀಟೇಲಾಗಿ ಬಹಳ ಸ್ಲೋ ಆಗಿ ಬಂದಿದ್ದೀವಿ. ಸೊ ನೆಕ್ಸ್ಟ್ ಕ್ಲಾಸ್ನಿಂದ ಸ್ವಲ್ಪ ಇನ್ನಷ್ಟು ಸ್ಪೀಡಾಗಿ ಆಮೇಲೆ ಸ್ವಲ್ಪ ಹೆಚ್ಚು ಪ್ರಶ್ನೆಗಳನ್ನು ಒಂದೇ ಕ್ಲಾಸಲ್ಲಿ ಕವರ್ ಮಾಡುವಂಥ ಪ್ಲ್ಯಾನನ್ನು ಮಾಡ್ಕೊಳ್ತೀವಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಅದನ್ನು ಕಂಟಿನ್ಯೂ ಮಾಡೋಣ.